Gangavathy ತಾಲೂಕಿನ ಆನೆಗುಂದಿ ರಸ್ತೆಯಲ್ಲಿ ಬರುವ ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆಯ ಪ್ರಾಚಾರ್ಯರಾದ ಕೊಟ್ರೇಶ್ ಅವರ ವಿಶೇಷ ಕಾಳಜಿಯಿಂದ ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿನಿಯರಿಗೆ ಅನುಕೂಲ ಆಗುವ ಮತ್ತು ಕೊಪ್ಪಳ ಜಿಲ್ಲೆಯಲ್ಲಿ ಶೈಕ್ಷಣಿಕ ಗುಣಮಟ್ಟ ಹೆಚ್ಚಿಸುವ ನಿಟ್ಟಿನಲ್ಲಿ ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆ ಆನೆಗುಂದಿ ರಸ್ತೆಯ ಗಂಗಾವತಿಯಲ್ಲಿ ಎಸ್ ಎಸ್ ಎಲ್ ಸಿ ಪಾಸಾದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ವಿವಿಧ ವೃತ್ತಿಗಳಲ್ಲಿ ತರಬೇತಿ ನೀಡಲಾಗುತ್ತಿದ್ದು ಮತ್ತು ಟಾಟಾ ಟೆಕ್ನಾಲಜಿರವರ ಸಹಯೋಗದೊಂದಿಗೆ ಅತ್ಯಾಧುನಿಕ ಯಂತ್ರೋಪಕರಣಗಳಿಂದ ಅಲ್ಪಾವಧಿ ಮತ್ತು ದೀರ್ಘಾವಧಿ ತರಬೇತಿಯನ್ನು ನೀಡುತ್ತಾ, ಈ ಕೆಳಗಿನ ವೃತ್ತಿಗಳಿಗೆ ಅನುಗುಣವಾಗಿ ಆನ್ಲೈನ್ ಅರ್ಜಿ ಸಲ್ಲಿಸಲು ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆ ಗಂಗಾವತಿಗೆ ಬಂದು ಪ್ರವೇಶವನ್ನು ಪಡೆಯುವುದು ಹಾಗೂ I M S C ಕೋಟಾದಡಿ ನಿಗದಿತ ಶುಲ್ಕ ಭರಿಸಿ ನೇರವಾಗಿ ಪ್ರವೇಶಗಳನ್ನು ಪಡೆಯುವಂತೆ ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆಯ ಪ್ರಾಚಾರ್ಯರಾದ ಕೊಟ್ರೇಶ್ ಅವರು ನಮ್ಮ ಎಟಿವಿಯೊಂದಿಗೆ ತಿಳಿಸಿದ್ದಾರೆ.
The dress code always a blue shirt and a black hat I think. Yes, ma'am. Air Force.
Senior English.
.
ಹಂಗೆ ಸುಮ್ಮನೆ ಏನು ರೀ ಹಂಗೆ ಹ್ಞೂ ಇಲ್ಲ, ಹಂಗೆ ಸುಮ್ಮನೆ.
ಅವ್ರದ್ದು ಡ್ರೆಸ್ ಕೋಡ್ ಯಾವ ರೀತಿ ಇರುತ್ತೆ? ಆ, ಏನು ನಿಮಗೆ ಗ್ರೀನ್ ಫ್ಲಾಗ್ ಅಥವಾ ರೆಡ್ ಫ್ಲಾಗ್ ಅನ್ನ ಯೂಸ್ ಮಾಡ್ತಾರ ಅವರು? ಯಾವ ರೀತಿ ಡ್ರೆಸ್ ಕೋಡ್ ಇರುತ್ತೆ ಅವರಿಗೆ? ಆಲ್ಮೋಸ್ಟ್ White colour, ಹೌದಾ?
White.
Next, doctors?
White.
White. Engineers?
Formal.
Using a formal dress with the Helmet, hand gloves,
Helmet. Goggles.
Yes, safe jacket. Next.
ತರಬೇತಿ ಸಂಸ್ಥೆ ಗಂಗಾವತಿಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ವಿವಿಧ ವೃತ್ತಿಗಳಲ್ಲಿ ಪ್ರವೇಶಾತಿಯನ್ನು ಪ್ರಾರಂಭಿಸಿದ್ದು, ಎಸ್ ಎಲ್ ಸಿ ನಂತರ ಮುಂದೇನು ಎಂಬ ಆ, ಶೀರ್ಷಿಕೆ ಅಡಿಯಲ್ಲಿ ಎಸ್ ಎಲ್ ಸಿ ಆದ ಮಕ್ಕಳಿಗೆ ನಮ್ಮಲ್ಲಿ ಹಲವಾರು ವೃತ್ತಿಗಳಿದೆ. ಎಲೆಕ್ಟ್ರಿಷಿಯನ್ ವೃತ್ತಿ ಇದೆ, electronic mechanic, fitter, turner, motor mechanic vehicle, motor electric vehicle, mechanic electric vehicle, C N C ಮತ್ತು ಏಯ್ತ್ ಪಾಸ್ ಆಗಿರ್ತಕ್ಕಂಥವ್ರು ಮತ್ತು ಎಸ್ ಎಲ್ ಸಿಯಲ್ಲಿ ಫೇಲ್ ಅಥವಾ ಪಾಸ್ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ವೆಲ್ಡರ್ ವೃತ್ತಿ ಇದೆ. ಆಸಕ್ತರು ನೇರವಾಗಿ ಬಂದು ಇಲ್ಲಿ ವಿಚಾರಿಸಿ, ನೇರ ಸಂದ ನೇರವಾಗಿ ಅರ್ಜಿಯನ್ನು ಸಲ್ಲಿಸಿ, ಪಿ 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 ಯೋಜನೆಯಡಿಯಲ್ಲಿ ನಿಗದಿತ ಶುಲ್ಕ ಭರಿಸಿ ಪ್ರವೇಶಾತಿಯನ್ನು ಪಡೆಯಬಹುದು. ಮತ್ತು ಇಲಾಖೆಯಲ್ಲಿ ಈಗಾಗಲೇ ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಿದ್ದು ಸಲ್ಲಿಸಲು ಅವಕಾಶ ನೀಡಿದ್ದು, ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಲು ಸಹ ಎಲ್ಲ ಅಭ್ಯರ್ಥಿಗಳಿಗೆ ವಿಶೇಷವಾಗಿ ಸೂಚಿಸಲಾಗಿದೆ. ಕೌಶಲ್ಯ ಭರಿತ ಭಾರತ, ಸಶಕ್ತ ಭಾರತ ಎನ್ನುವ ನಾಣ್ಣುಡಿಯಂತೆ ಇಲಾಖೆಯು ವಿ- ತುಂಬ ಕೌಶಲ್ಯಗಳನ್ನು ಹೊರತರಬೇಕು, ಕೌಶಲ್ಯಗಳ ಅಭಿವೃದ್ಧಿಪಡಿಸಬೇಕು ಅಂತೇಳಿ ಸರ್ಕಾರ ಕೂಡ ಹೆಚ್ಚಿನ ಮಹತ್ವ ನೀಡಿ, ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆಗಳಲ್ಲಿ ಅನುದಾನವನ್ನು ನೀಡಿ, ವಿಶೇಷ ಒತ್ತುಗಳನ್ನು ನೀಡಿ, ಇಲ್ಲಿ ಕಂಪ್ಯೂಟರ್ ತರಬೇತಿ ಆಗಿರ್ಬೋದು ಅಥವಾ ನುರಿತ ಶಿಕ್ಷಕರಿಂದ ವಿವಿಧ ವೃತ್ತಿಗಳ ತರಬೇತಿಯನ್ನು ನೀಡುತ್ತಿದ್ದೇವೆ. ಆಸಕ್ತರು ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆಗಳಲ್ಲಿ ವಿದ್ಯಾಭ್ಯಾಸ ಮಾಡಿದಲ್ಲಿ ಡಿಪ್ಲೊಮೊ ತರಗತಿಗಳಲ್ಲಿ ಒಂದು ವರ್ಷದ ಉಳಿತಾಯ, ಒಂದು ವರ್ಷದ ಲ್ಯಾಟ್ರಲ್ ಎಂಟ್ರಿ, ಅಂದರೆ ಎರಡು ವರ್ಷದ ಡಿಪ್ಲೊಮೊ ಕೋರ್ಸ್ ಆಗುತ್ತೆ, ಒಂದು ವರ್ಷ ಅಲ್ಲಿ ಕಡಿಮೆ ಅವಧಿ ಆಗುತ್ತೆ. ಸೊ ಮುಂದಿನ ಹೆಚ್ಚಿನ ಶಿಕ್ಷಣ ಪಡೆಯೋದಕ್ಕೂ ಕೋರ್ಸ್ ಪಡೆಯಬಹುದು ಅಥವಾ ಇದರ ನಂತರ ಅಪ್ರೆಂಟಿಸ್ಶಿಪ್ ತರಬೇತಿಯನ್ನು ಪಡೆದು ಅಪ್ರೆಂಟಿಸ್ ತರಬೇತಿಯಲ್ಲಿ ಒಂದು ವರ್ಷ ತರಬೇತಿಯನ್ನು ಸಹ ಮುಗಿಸ್ಬೋದು. ಅಲ್ಲಿ ಉದ್ಯೋಗ ಅವಕಾಶಕ್ಕೂ ಅವಕಾಶ ಇರುತ್ತೆ ಮತ್ತು ಮುಂದಿನ ಎಜುಕೇಷನ್ ಕೂಡ ಮಾಡೋಕ್ಕೆ ಈಗ ಸರ್ಕಾರದಿಂದ ಈಕ್ವಲೆಂಟು ಆಗಿ ಪರಿಗಣಿಸಲಾಗಿದೆ. ಕೆಲವೊಂದು ಸಬ್ಜೆಕ್ಟ್ಗಳನ್ನು ಉತ್ತೀರ್ಣರಾಗಬೇಕು. ಸೊ ಇಲ್ಲಿ ಸರ್ಕಾರ ಕೊಡತಕ್ಕಂಥ ಸೌಲಭ್ಯಗಳಾಗಿರ್ತಕ್ಕಂಥ ಸಮವಸ್ತ್ರ, ಎಸ್ ಸಿ ಎಸ್ ಟಿ ಮಕ್ಕಳಿಗೆ ಯೂನಿಫಾರ್ಮ್, ಟೂಲ್ ಕಿಟ್ಟು ಏನು ಸೌಲಭ್ಯ ಬರುತ್ತೋ ಆ ಸೌಲಭ್ಯವನ್ನು ಈ ಮಕ್ಕಳಿಗೂ ಕೂಡ ಸ್ವಾವಲಂಬಿ ಬದುಕಿಗಾಗಿ ಸ ಸಂಸ್ಥೆಗಳಲ್ಲಿ ವಿತರಣೆ ಮಾಡಿ ಆ ಆ ಟೂಲ್ ಕಿಟ್ಗಳನ್ನು ಬಳಸಿಕೊಂಡು ತಾವು ಸ್ವ- ಸ್ವಂತ ಉದ್ಯೋಗವನ್ನು ಕೂಡ ಪ್ರಾರಂಭಿಸ್ಬೋದು. ಈ ಎಲ್ಲ ಮಾಹಿತಿಯಿಂದ ತರಬೇತಿ ಅಂದರೆ ವಾರ್ಷಿಕವಾಗಿ ಸ- ಕೈಗಾರಿಕಾ ತರಬೇತಿಗಳಲ್ಲಿ ಹೆಚ್ಚಿನ ಮಟ್ಟದ ಆ, ತರಬೇತಿದಾರರು ಬೇಕಾಗಿರೋದ್ರಿಂದ ಆ, ಆಸಕ್ತರು ವಿವಿಧ ಕೋರ್ಸ್ಗಳನ್ನು ಜೊತೆಗೆ ಇಲ್ಲಿ ಎರಡು ವರ್ಷ ತರಬೇತಿಯನ್ನು ಮುಗಿಸಿದಲ್ಲಿ ಉದ್ಯೋಗ ಗ್ಯಾರಂಟಿಯಾಗಿ ಉದ್ಯೋಗ ಸಿಗುತ್ತೆ. ಸರ್ಕಾರ ಕೂಡ ವಿದೇಶಗಳಲ್ಲಿ ಕ- ವಿದೇಶಿ ಕಂಪನಿಗಳಲ್ಲಿ ವಿದೇಶದೊಂದಿಗೆ ಒಡಂಬಡಿಕೆ ಮಾಡಿಕೊಂಡು ನಮ್ಮ ವಿ- ಆಸಕ್ತ ಅಭ್ಯರ್ಥಿಗಳನ್ನು ಉದ್ಯೋಗ ಮೇಳದ ಮುಖಾಂತರ ಕೂಡ ನಾವು ಹೊರಗ ದೇಶಗಳಿಗೆ ಕಳಿಸ್ತಾ ಇದ್ವಿ. ಇಲ್ಲಿ ಕೂಡ ಬೃಹತ್ ಉದ್ಯೋಗ ಕೈಗಾರಿಕೆ, ಬೃಹತ್ ಉದ್ಯೋಗ ಮೇಳಗಳನ್ನು ಆಯೋಜಿಸಿ ತರಬೇತಿದಾರರನ್ನು ಪೂರ್ಣಗೊಳಿಸಿ ತರಬೇತಿ ಪೂರ್ಣಗೊಳಿಸಿದ ತರಬೇತಿದಾರರಿಗೆ ಉದ್ಯೋಗಾವಕಾಶ ಕೊಡಿಸಲು ಕೂಡ ಸರ್ಕಾರ ನಿಗದಿಪಡಿಸಿಕೊಂಡಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆಗಳಲ್ಲಿ ತರಬೇತಿಯನ್ನು ಪಡೆಯಲು ನಾನು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ನಿಮ್ಮ ಹೆಸರು?
ನಾನು ಆ, ಪ್ರಭಾರಿ ಪ್ರಾಚಾರ್ಯರಾಗಿ ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆ ಗಂಗಾವತಿ ಮತ್ತು ಕನಕಗಿರಿ ಎರಡೂಗಳನ್ನು ನೋಡ್ತಾ ಇದ್ದು, ನನ್ನ ಹೆಸರು ಡಿ ಕೊಟ್ರೇಶ್, ಆ, ಪ್ರಭಾರಿ ಪ್ರಾಚಾರ್ಯರು, ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆ ಗಂಗಾವತಿ ಮತ್ತು ಕನಕಗಿರಿ.